ನನ್ನ ಹೆಸರು ಮಮತಾ ಅಂತ. ನಾನು ಚಿಗಟೇರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಆಡಿಯಾಲಜಿಸ್ಟ್ ಮತ್ತು ಸ್ಪೀಚ್ ಥೆರಪಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದು ನಮಗೆ ತುಂಬ ರಿಲೇಟೆಡ್ ಮೂವಿ. ಲೈಕ್ ಮೇನ್ಲಿ ನೀವು ಕಾನ್ಸೆಪ್ಟ್ ತೊಗೊಂಡಿರೋದು ಕಾಕ್ಲಿಯರ್ ಇಂಪ್ಲಾಂಟೇಷನ್ ಬಗ್ಗೆ. ಇದರಲ್ಲಿ ಸಾಕಷ್ಟು ವಿಷಯಗಳನ್ನ ಹೇಳಿದ್ದೀರಿ. ಲೈಕ್ ಹೇಗೆ ಕಾಕ್ ಮಕ್ಳು ಮಕ್ಕಳಿಗೆ ಯಾವ ಥರ ತೊಂದರೆ ಆಗುತ್ತೆ, ಎಲ್ಲಿಂದ ಬೇಸಿಕ್ ಎಲ್ಲಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು, ಹಿಸ್ಟ್ರಿಯಿಂದ ತೊಗೊಂಡು ಎಲ್ಲದನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀರಿ. ಹಾಗೆ ಕಾಕ್ಲಿಯರ್ ಇಂಪ್ಲಾಂಟೇಷನ್ ಎಷ್ಟು ಇಂಪಾರ್ಟೆನ್ಸ್ ಅಂತ ಹೇಳಿದ್ದೀರಿ. ಹಾಗೆ ಪ್ರೀ ಲಿಂಗ್ ಪ್ರೀ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ. ಲೈಕ್ ಐದು ವರ್ಷದ ಒಳಗೆ ಮಕ್ಕಳನ್ನ ಎಷ್ಟು ಚೆನ್ನಾಗಿ ನಾವು ಎಷ್ಟು ಆದಷ್ಟು ಬೇಗ ಕಾಕ್ಲಿಯರ್ ಇಂಪ್ಲಾಂಟೇಷನ್ ಮಾಡಿಸಿದ್ರೆ ಅವ್ರ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಮೇಲೆ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ತೋರಿಸಿದ್ರಿ. ಲೈಕ್ ಲಕ್ಕವಂಗೆ ಆ ಏಜಲ್ಲಿ ಮಾಡಿದ್ರು ಅವಳದು ಸ್ಪೀಚ್ ಕ್ಲಾರಿಟಿ ಇರಲಿಲ್ಲ. ಯಾಕೆ ಅಂದರೆ ಅದು ಲಿಂಗ್ವಿಸ್ಟಿಕ್ ಏಜ್ನ ಬಾರ್ ಆಗಿ ಏಜ್ ಬಾರ್ ಆಗಿರೋದ್ರಿಂದ. ಹಾಗಾಗಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಏನಿದೆ, ಎರಡು ಸ್ಕೀಮಲ್ಲಿ ಈಗ ಕಾಕ್ಲಿಯರ್ ಇಂಪ್ಲಾಂಟೇಷನ್ ನಡೀತಾ ಇದೆ. ಒಂದು ಅಡಿಪ್ ಸ್ಕೀಮು, ಇನ್ನೊಂದು N P P C D ಪ್ರೋಗ್ರಾಮಿಂದ ನಡೀತಾ ಇದೆ. ಈಗ ಮುಂಚೆ ಐದು ವರ್ಷಕ್ಕೆ ಏಜ್ ಬಾರ್ ಮಾಡಿದ್ರು, ಈಗ ಮೂರು ವರ್ಷಕ್ಕೆ ಏಜ್ ಬಾರ್ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಬೇಗ ಮಗುಗೆ ಲ್ಯಾಂಗ್ವೇಜ್ ಡೆವಲಪ್ ಆಗಲಿ, ಆ ಏಜ್ ತಕ್ಕಂತೆ ಲ್ಯಾಂಗ್ವೇಜ್ ಡೆವಲಪ್ ಆಗಲಿ ಅನ್ನೋ ಒಂದೇ ಕಾರಣಕ್ಕೆ ಈಗ ಮೂರು ವರ್ಷಕ್ಕೆ ತಂದು ನಿಲ್ಲಿಸಿದ್ದಾರೆ. ಇದನ್ನ ಫಸ್ಟ್ ಮಾಡಬೇಕಾಗಿರೋದು ಲೈಕ್ ಮೇನ್ಲಿ ವರ್ಕ್ ನಮ್ಮದು ಸ್ಟಾರ್ಟ್ ಆಗೋದು R B S K team ಅವರು ನಮಗೆ ಕಳಿಸ್ತಾರೆ. ಅಂದರೆ ಅಂಗನವಾಡಿಗಳಲ್ಲಿ ವಿಸಿಟ್ ಹೋಗೋದು, ಆ ಥರ ಶಾಲೆಗಳಲ್ಲಿ ವಿಸಿಟ್ ಹೋಗ್ಬಿಟ್ಟು ಶಾಲೆಯಲ್ಲಿ ಮಕ್ಕಳನ್ನ ಗುರ್ತಿಡ್ದು ನಮ್ಮ ಡಿಪಾರ್ಟ್ಮೆಂಟಿಗೆ ಕಳಿಸ್ತಾರೆ. ನಾವು ಕಿವಿ ಪರೀಕ್ಷೆ ಮಾಡ್ತೀವಿ, ಎಷ್ಟು ತೊಂದರೆ ಇದೆ, ಕಾಕ್ಲಿಯರ್ ಇಂಪ್ಲಾಂಟೇಷನ್ ಬೇಕಾ ಬೇಡವಾ, ಅಥವಾ ಏನು ಹೆಲ್ಪ್ ಆಗಬೇಕು ಅದನ್ನ ನಾವು ನೋಡಿ ನಂತರ ಕಾಕ್ಲಿಯರ್ ಇಂಪ್ಲಾಂಟೇಷನ್ಗೆ ಕಳಿಸ್ಬೇಕಂದ್ರೆ ಏನೇನು ಮಾಡಬೇಕು, ತರಬೇತಿ ಕೊಡ್ಸೋದಾಗಿರ್ಬೋದು ಅಥವಾ ಅವರಿಗೆ ಶ್ರವಣ ಸಾಧನಗಳನ್ನ ಕೊಡ್ಸೋದಾಗಿರ್ಬೋದು, ಆ ಥರ ನಾವು ಹೆಲ್ಪ್ ಮಾಡಿ ಮುಂದೆ ಏನು ಮಾಡಬೇಕು. ಈ ಕಾಕ್ಲಿಯರ್ ಇಂಪ್ಲಾಂಟೇಷನ್ ಮಾಡಿಸೋದಕ್ಕೆ ಎಲ್ಲರೂ ಒಪ್ಪೋದಿಲ್ಲ ಪೇರೆಂಟ್ಸು, ಯಾಕಂದರೆ ಇದು ಮೇಜರ್ ಸರ್ಜರಿ. ಹಾಗೆ ನಾ ಅವರು ಏನು ಅಂದ್ಕೊಂಡಿರ್ತಾರೆ ಅಂದರೆ ಮಕ್ ಪೇರೆಂಟ್ಸ್ ವಿಲ್ಲಿಂಗ್ ಇದ್ರು ಅಕ್ಕಪಕ್ಕದವರು ಲೈಕ್ ಫ್ಯಾಮಿಲಿಯಲ್ಲಿ ಯಾರೂ ವಿಲ್ಲಿಂಗ್ ಇರೋದಿಲ್ಲ. ಏ ದೊಡ್ಡ ಸರ್ಜರಿ, ಮಗುಗೆ ಏನಾಗುತ್ತೋ ಏನೋ, ಇರೋದೊಂದು ಮಕ್ಕಳು, ಈ ಥರ ಹೇಳೋದು ನೆಗೆಟಿವ್ಸೇ ಜಾಸ್ತಿ ಹೇಳ್ತಾರೆ. ಅವರನ್ನ ಕನ್ವಿನ್ಸ್ ಮಾಡೋದು ನಮಗೆ
ಆಮೇಲೆ ಅವ್ರು ಓದ್ಬಿಟ್ಟು ಅವ್ರಿಗೆ ಮಾತು ಬಂದ್ಬಿಟ್ಟು ಏನು ಮಾಡಬೇಕಾಗಿದೆ.
ಏನು ಮಾಡಬೇಕಾಗಿದೆ, ಇರೋ ಒಂದು ಮಗುನ ನೋಡ್ಕೊಳ್ಳೋಕ್ಕಾಗೋದಿಲ್ವಾ, ಈ ಥರ ನೆಗೆಟಿವ್ಸ್ನ ಜಾಸ್ತಿ ಮಾಡ್ತಾರೆ. ಇದರಲ್ಲಿ ಅದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಮೂವಿಲಿ. ಅಂದರೆ ತಾಯಿ ಹೇಗೆ ಸಪೋರ್ಟ್ ಮಾಡ್ತಾರೆ ಮಗುಗೆ, ಟೀಚರ್ ಹೇಗೆ ಸಪೋರ್ಟ್ ಮಾಡ್ತಾರೆ, ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇದಾದಮೇಲೆ ಕಾಕ್ಲಿಯರ್ ಇಂಪ್ಲಾಂಟೇಷನ್ ಆದಮೇಲೆ ಮಗುಗೆ ಎಲ್ಲಿಗೆ ಹೋಗಬೇಕು ಅನ್ನೋದನ್ನು ಹೇಳಿದ್ದಾರೆ. ಲೈಕ್ ಬರೀ ಕಾಕ್ಲಿಯರ್ ಇಂಪ್ಲಾಂಟೇಷನ್ ಆದರೆ ಸಾಧ್ಯ ಆಗೋದಿಲ್ಲ, ಮಗುಗೆ ಮಾತು ಬರೋದಿಲ್ಲ. ಅದನ್ನ ಮ್ಯಾಪಿಂಗ್ ಮಾಡಿರೋದು ಕೂಡ ತೋರಿಸ್ತಾ ಇದ್ದಾರೆ. ಅಂದರೆ ಸೆಟ್ ಮಾಡೋದು, ಅದು ಇಂಪ್ಲಾಂಟೇಷನ್ ಆದಮೇಲೆ ಯಾವ ಥರ ಸಡನ್ನಾಗಿ ಮಾತು ಬರೋದಿಲ್ಲ, ಅದಕ್ಕೆ ತರಬೇತಿ ಆಗಬೇಕು, ತರಬೇತಿ ಎಷ್ಟು ವರ್ಷ ಬೇಕು ಅಂತಲೂ ಅದರಲ್ಲಿ ಇನ್ಫಾರ್ಮೇಷನ್ ಹೇಳಿದ್ದಾರೆ. ಮಿನಿಮಮ್ ಟೂ ಇಯರ್ಸ್ ಅಂತ ಇನ್ಫಾರ್ಮೇಷನ್ ಹೇಳಿದ್ದಾರೆ. ತುಂಬ ಇನ್ಫಾರ್ಮೇಟಿವ್ ಮೂವಿ.
ತುಂಬ ಖುಷಿ ಆಯಿತು, ತುಂಬ ಎಮೋಷ್ನಲ್ ಕೂಡ ಆದ್ವಿ. ಯಾಕಂದರೆ ನಮಗೂ ಪೇರೆಂಟ್ಸು ಅದೇ ಥರ ಹೇಳೋದು, ಒಂದು ಪದ ಮಗು ಅಪ್ಪ ಅಂತ ಅಮ್ಮ ಅಂತ ಏನಾದರೂ ಒಂದು ಪದ ಹೇಳಿದ್ರು ಪೇರೆಂಟ್ಸು ತುಂಬ ಅವ್ರು ಅತ್ತೇ ಬಿಡ್ತಾರೆ, ಎಷ್ಟು ಎಮೋಷ್ನಲ್ ಆಗ್ತದೆ. ನಮಗೂ ಅದೇ ಥರ ಫೀಲ್ ಆಗುತ್ತೆ, ತುಂಬ ಪ್ರೌಡ್ ಫೀಲ್ ಆಗ್ತಾ ಇದೆ ನಮಗೆ. ಈ ಮೂವಿ ತುಂಬ ಚೆನ್ನಾಗಿದೆ, ನಿಮ್ಗೆ ತುಂಬ ಒಳ್ಳೇದಾಗಲಿ, ಆಲ್ the best. ಇದೇ ರೀತಿ ಮೂವೀಸ್ ಎಲ್ಲ ಮಾಡಿ, ನಿಮ್ಗೆ ಒಳ್ಳೇದಾಗಲಿ. Thank you.
So ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಸ್ಫೂರ್ತಿ ಅಂತ, ಸೈಕಾಲಜಿಸ್ಟು. ಇವಾಗ ಏನ್ ನಾವು ಮೂವಿ ನೋಡಿದ್ವಿ, ನಾವು ಪ್ರತಿದಿನ ಅದನ್ನ ನೋಡ್ತಾ ಇರ್ತೀವಿ, ನಮ್ ಲೈಫೇ ಹಂಗಾಗಿದೆ. ಈಗ ನಾವು ಜಸ್ಟ್ ಒಂದು ಲಕ್ಕವ್ವನ ಎಕ್ಸಾಂಪಲ್ ಅಷ್ಟೇ ನೋಡಿದ್ವಿ. ಇದೇ ರೀತಿ ದಿನಕ್ಕೆ ಏನಿಲ್ಲ ಅಂದ್ರು ಐದರಿಂದ ಹತ್ತು ಕೇಸಸ್ ನಾವು ಲೈವ್ ಆಗಿ ನೋಡ್ತಾ ಇರ್ತೀವಿ. ಎಲ್ಲಿ ಲಕ್ಕವ್ವನ್ ತಾಯಿ ದುರ್ಗವ್ವ ಹೆಂಗಿದ್ರು, ಇಲ್ಲಿ ಪ್ರತಿ ಹೆಣ್ಮಕ್ಳು ನಾವು ನೋಡೋರು ಎಲ್ಲರ ಜೊತೆನೂ ತಂದೆ ಇರಲ್ಲ, ತಾಯಿಗಳು ಮಾತ್ರ ಇಟ್ಕೊಂಡ್ ಬಂದಿರ್ತಾರೆ. ತಾಯಿ ಅಥವಾ ಅವ್ರ ತಾಯಿದು ತಾಯಿ ಅವರಷ್ಟೇ ಸ್ಟ್ರಗಲ್ ಮಾಡ್ತಾ ಇರ್ತಾರೆ. ತಂದೆದು ಎಫರ್ಟ್ಸ್ ಬಹಳ ಕಡಿಮೆ. ಹಂಗಂತ ಇಲ್ಲ ಅಂತ ಇಲ್ಲ, ಸಾಕಷ್ಟು ಜನ ಬರ್ತಾರೆ, ಬಟ್ ಕಂಪೇರ್ ಮಾಡುವಾಗ ತಂದೆಗಳು ಬರೋದೇ ಕಡಿಮೆ. ತಾಯಿಗಳು ಕಣ್ಣೀರ್ ಹಾಕ್ತಾರೆ, ಏನ್ ಮಾಡ್ಬೇಕು ಗೊತ್ತಾಗಲ್ಲ. ಥೆರಪಿಸ್ಟ್ ಬರ್ತಾರೆ, ಸ್ಪೀಚ್ ಥೆರಪಿಗ್ ಬರ್ತಾರೆ, ಬಿಹೇವಿಯರಲ್ ಥೆರಪಿಗ್ ಬರ್ತಾರೆ, ಅವ್ರಿಗೆ ಏನು ಗೊತ್ತೇ ಆಗ್ತಾ ಇರಲ್ಲ. ಈ ರಿಯಲ್ ದುರ್ಗವ್ವನ್ ಎಷ್ಟು ಅವರು ಸ್ಟ್ರಗಲ್ ಮಾಡಿರೋದು ನೋಡಿದ್ವಿ, ಪ್ರತಿದಿನ ಹಾಗೆ ಆಗ್ತಾ ಇರುತ್ತೆ. ಸೊ ಈ ತರ ಮೂವೀಸ್ ನ ಪ್ರಮೋಟ್ ಮಾಡುವಾಗ ಎಲ್ಲರಿಗೂ ಜನಕ್ಕೆ ತಲುಪತ್ತೆ. ನಮ್ಗೆ ಹಿಂಗೆ ನಮಿಗಷ್ಟೇ ಬೇಜಾರಾಗುತ್ತೆ ಎವ್ರಿ ದಿನ. ಏನಾಗುತ್ತೆ, ನಾವು ನೋಡ್ತೀವಿ ಅಯ್ಯೋ ಪಾಪ ಅನ್ಕೊಂತೀವಿ. ಕೌನ್ಸಿಲಿಂಗ್ ಕರೆಯುವಾಗ ಕೂಡ ಗಂಡ್ಮಕ್ಳು ಬರೋದಿಲ್ಲ, ನಮ್ಮಲ್ಲೇ ಉಳ್ಕೋತಾ ಇತ್ತು ಇಷ್ಟ ದಿನ, ಯಾರಿಗೂ ರೀಚ್ ಮಾಡ್ಸಕ್ ಆಗಲ್ಲ. ನಾವೇ ನಮ್ಮ ಮನೇಲಿ ಹೋಗಿ ಈ ತರ ಈ ತರ ಕೇಸ್ ಆಯ್ತು, ನಮಗ್ ಬೇಜಾರಾಯ್ತು ಅಂತ ಅಷ್ಟೇ ಹೇಳ್ಕೊಂತೀವಿ, ಅದ್ ಎಲ್ಗೂ ತಲುಪಲ್ಲ. ಈ ತರ ಮೂವೀಸ್ ಬರೋದ್ರಿಂದ ಅಥವಾ ಈ ತರ ಈ ಒಂದ್ ಪ್ರಮೋಷನ್ಸ್ ಏನೇ ಆಗೋದ್ರಿಂದ ಎಲ್ಲರಿಗೂ ಯೂಸ್ ಆಗತ್ತೆ, ಜನಕ್ಕೆ ರೀಚ್ ಆಗತ್ತೆ. ಸೊ ಎಲ್ಲಾ ಸ್ಕೂಲ್ಗಳಲ್ಲಿ ಮತ್ತೆ ಎಲ್ಲಾ ಕಾಲೇಜ್ಗಳಲ್ಲಿ ಇರ್ಬೋದು, ಹಾಸ್ಪಿಟಲ್ಗಳಲ್ಲಿ ಇರ್ಬೋದು, ಅದಕ್ಕಂತ ಟೀಮ್ ಇದೆ, D I D I C ಅಂತ, district early intervention centre. So ಏನ್ ಅವಳು ಫಸ್ಟ್ ಸಲ ತಾಯಿ ದುರ್ಗವ್ವ ಫಸ್ಟ್ ಹೋಗಿ ತೋರಿಸಿದಾಗ ಡಾಕ್ಟರ್ ಹೇಳಿದ್ರಲ್ಲ, ಅದೇ ರೀತಿ ಸರ್ಕಾರದ ವತಿಯಿಂದ ಬಹಳ ಸ್ಕೀಮ್ಸ್ ಇದೆ. ಅದನ್ನ ಜನಕ್ಕೆ ಯಾರಿಗೂ ಗೊತ್ತೇ ಇಲ್ಲ. ಇನ್ಫ್ಯಾಕ್ಟ್ ನಾವಿಲ್ಲಿ ಬಂದ್ ವರ್ಕ್ ಮಾಡೋಕ್ ಶುರು ಆದಾಗ ಕೂಡ ನಮಗ್ ಗೊತ್ತಿದ್ದು, ಉಚಿತವಾಗಿ ಎಲ್ಲಾ ಥೆರಪೀಸ್ ಅಲ್ಲಿ ಏನ್ ಮಾಡಿದ್ರು, ಅಲ್ಲಿ ಟೀಚರ್ ಹೇಳಿದ್ರು ಫಸ್ಟ್ ಆಗಿ, ಏನು ಟೀಚರ್ ಅವರೇ ಕಲ್ತ್ಕೊಂಡು ಸೈನ್ ಲ್ಯಾಂಗ್ವೇಜ್ ಕಲ್ತ್ಕೊಂಡ್ರು, ಸ್ಪೀಚ್ ಥೆರಪಿ ಕಲ್ತ್ಕೊಂಡು ಮಾಡಿದ್ರು. ನಾವ್ ಅದಕ್ಕಂತಾನೆ ಟ್ರೈನ್ ಆಗಿದ್ದೀವಿ. ಆದ್ರೂ ಕೂಡ ನಮ್ಮ ಹತ್ರ ಮಕ್ಳು ಬರೋದ್ ಬಹಳ ಕಡಿಮೆ. ಅದಕ್ಕೋಸ್ಕರ ಟೀಚರ್ಸ್ಗೆ ಈ ಮೂವೀಸ್ ನ ತೋರ್ಸೋದ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಫಸ್ಟ್ ಮಗುನ ನೋಡೋದು ಅವರು. ಆಮೇಲೆ ಇನ್ಕ್ಲೂಸಿವ್ ಎಜುಕೇಶನ್ ಬಹಳ ಮುಖ್ಯ. ಈ ಮೂವಿದಲ್ಲೂ ತೋರ್ಸಿದ್ರಿ, ಆ ಮಗು ಅಡ್ಮಿಷನ್ ಆಗಿದ್ದನ್ನ ತೋರಿಸ್ಲೇ ಇಲ್ಲ. ಯಾಕಂದ್ರೆ ಬಹಳ ಕಷ್ಟ ಸರಿ ಅಲ್ಲಿ ಈ ತರ ಮಕ್ಳನ್ನ ನಾರ್ಮಲ್ ಸ್ಕೂಲಲ್ಲಿ ತಗೊಳಲ್ಲ. ಇನ್ಕ್ಲೂಸಿವ್ ಎಜುಕೇಶನ್ ಬಹಳ ಮುಖ್ಯ. ಅದು ಕೂಡ ಸರ್ಕಾರ ಅದ್ರ ಪರವಾಗಿ ಕಾರ್ಯವಹಿಸೋದು ಕೂಡ ಬಹಳ ಮುಖ್ಯ. ಆ ಮೂವಿಲಿ ಆ ಮಗು ಸೈಡ್ ಕ್ಯಾರೆಕ್ಟರ್ ಆಗಿರ್ತಾ ಇತ್ತು, ಟೀಚರ್ ಪಕ್ಕ ಕುತ್ಕೊಂತಾ ಇತ್ತು, ಮಕ್ಳ ಜೊತೆ ಕೂರ್ತಾ ಇರ್ಲಿಲ್ಲ, ಹೌದಲ್ಲ? ಸೊ ಎಷ್ಟು ಜನ ಬರ್ತಾರೆ ಮಕ್ಳೆಲ್ಲ, ಯಾರು ಕೂಡ ಸ್ಕೂಲ್ಗಳಲ್ಲಿ ತಗೊಂತಾ ಇಲ್ಲ. ಇನ್ಫ್ಯಾಕ್ಟ್ ಇನ್ ದಾವಣಗೆರೆ ಯಾವ ಸ್ಕೂಲಲ್ಲೂ ತಗೋತಾ ಇಲ್ಲ, ಅದರ್ ದ್ಯಾನ್ ಪೋದಾರ್ ಮತ್ತೆ ಚಿಕ್ಕ ಸ್ಕೂಲ್ಗಳಲ್ಲಿ ತಗೋತಾ ಇದ್ದಾರೆ. ಗೌರ್ಮೆಂಟ್ ಸ್ಕೂಲ್ಸ್ ಅಲ್ಲೂ ಕಷ್ಟ.
ಮಗು ಒಂದನ್ನೇ ನೋಡ್ಕೊಳಕ್ಕಾಗಲ್ಲ, ಅದು ಒಂದಕ್ಕೆ ಕೊಡೋಕ್ಕಾಗಲ್ಲ ಅಂತ ಎಲ್ಲ ಹೇಳ್ತಾರೆ. ಸೊ ಇದೆಲ್ಲ ತುಂಬಾ ರೀಸನ್ಸ್ ಅನ್ಸುತ್ತೆ. ಆ ಟೀಚರ್ ಅದನ್ನ ಹೆಂಗೆ ತಗೊಂಡ್ರು? ಫಸ್ಟ್ ಟೀಚರ್ ಅವರಿಗೆ ನೆಗ್ಲೆಕ್ಟ್ ಮಾಡಿದ್ರು, ರಿಜೆಕ್ಟ್ ಮಾಡಿದ್ರು, ಈ ತರ ಮಕ್ಕಳನ್ನ ತಗೊಳಲ್ಲಮ್ಮ ನಾವು ಅಂತ. ಈ ಟೀಚರ್ ಚಾಲೆಂಜಿಂಗ್ ಆಗಿ ತಗೊಂಡು ಈ- ಸಾಧ್ಯ ಇರೋ ಅವ್ರ ಕ್ಲಾಸ್ ಮಾಡಿ ಬಂದು ತಗೋತಾ ಇದ್ರು. ಸೊ ಈ ತರ ಟೀಚರ್ಸ್ ನಮ್ಮ ಸಮಾಜಕ್ಕೆ ಬರಬೇಕು ಮುಂದೆ ಅನ್ನೋದು ನನ್ನ ಅಭಿಪ್ರಾಯ. So very beautiful movie, Ramesh sir. ಇದಕ್ಕೆ ನೀವು ಲೈಕ್ ಪ್ರೊಡ್ಯೂಸರ್ ಆಗಿದ್ದೀರಾ ಅಂದ್ರೆ very proud of you, sir. And story writer ಇರ್ಬೋದು, ಇಡೀ ಟೀಮ್ಗೆ thanks ಹೇಳ್ತೀವಿ. ಅಂಡ್ ಒಳ್ಳೇದಾಗ್ಲಿ, wish you the very luck.
ಇವತ್ತು ನಾನು ಇವಳ ಅಭಿಮಾನಿ ಅನ್ನೋ ಒಂದು ಮೂವಿ ಏನು ನೋಡಿದ್ವಿ, ಅದ್ರ ಬಗ್ಗೆ ನಂದು ಒಂದೆರಡು ಒಪಿನಿಯನ್ನ ಶೇರ್ ಮಾಡ್ಕೊಳ್ತಿದ್ದೀನಿ. ಮೊದಲನೇದಾಗಿ ಸೊಸೈಟಿ, ಅಂದ್ರೆ ಈ ಮೂವಿಯಲ್ಲಿ ಏನೆಲ್ಲ ಆ್ಯಡ್ ಮಾಡಿದ್ದಾರೆ ಅಂತ ಹೇಳಿ, ಸಮಾಜ ಹೇಗಿದೆ, ಸಮಾಜದಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನ ತುಂಬಾ ಅಚ್ಚುಕಟ್ಟಾಗಿ ಇದರಲ್ಲಿ ಹೇಳ್ತಿ ಹೇಳಿದ್ದಾರೆ. ಅದಾದ್ಮೇಲೆ ಅಡಿಕ್ಷನ್, ಅಂದ್ರೆ ಇವತ್ತು ಮಕ್ಕಳಿಂದ ಹಿಡಿದು ನಾವು ವಯಸ್ಸಾಗೋರ್ವರೆಗೂ ಕೂಡ ನೋಡ್ತಿದೀವಿ ಎಷ್ಟು ಅಡಿಕ್ಷನ್ಸ್ಗೆ ನಾವು ಬೀಳ್ತಾ ಇದ್ದೀವಿ ಅಥವಾ ಅಡಿಕ್ಷನ್ನ ಹೇಗೆ ಮಾಡ್ಕೊಳ್ತಿದೀವಿ ಅಂತ ಹೇಳಿ. ಜೊತೆಗೆ ಈಗ ಮಕ್ಕಳಿಗೆ ಯಾವ್ಯಾವ ಕಾನೂನುಗಳಿದೆ, ಬಾಲ ನ್ಯಾಯಾಲಯಗಳು ಯಾ ಏನಿದೆ, ಮತ್ತೆ ಅದರಿಂದ ಅದರಿಂದ ಏನೆಲ್ಲ ಆಗುತ್ತೆ ಅನ್ನೋದನ್ನ ಈ ಒಂದು ಮೂವಿಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಹೇಳ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಆ, ನಮ್ಮ ಕುಟುಂಬ ಅಂದ್ರೆ ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಯಾರ ಬೆಳವಣಿಗೆಗೆ ಆಗಿರ್ಬೋದು. ಇವತ್ತು ನಾವೆಲ್ಲರೂ ಇಲ್ಲಿ ನಿಂತ್ಕೊಂಡಿದೀವಿ, ನಾವು ಇಲ್ಲಿದ್ದೀವಿ ಅನ್ನೋದಕ್ಕೆ ನಮ್ಮ ಆ, ಕುಟುಂಬನೇ ಮುಖ್ಯ ಕಾರಣ. ಅದನ್ನ ಬಹಳಷ್ಟು ಸವಿಸ್ತಾರವಾಗಿ ಹೇಳಿದ್ದಾರೆ. ಅದ್ರ ಜೊತೆಗೆ ಎಜುಕೇಶನ್, ಇವತ್ತು ಬಹುಶಃ ಎಜುಕೇಶನ್ ಇಲ್ಲದೆ ಇದ್ದಿದ್ರೆ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡಕ್ಕೂ ಆಗ್ತಿರ್ಲಿಲ್ಲ. ಅದಕ್ಕೆ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ಹೇಳಿದಿರಿ. ಇವತ್ತು ಆ ಮೂವಿ ನೋಡೋದ್ರಿಂದ ಇನ್ನೂ ಬಹಳಷ್ಟು ಪರಿವರ್ತನೆಗಳು ಸಮಾಜದಲ್ಲಿ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಜೊತೆಗೆ ತಾಯಿ ಅಂದ್ರೆ ತಾಯಿನೇ, ತಾಯಿಗೆ ಸರಿಸಾಟಿಯಾಗಿ ಬೇರೆ ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ತಾಯಿಯ ತ್ಯಾಗವನ್ನ ತೋರಿಸಿದಿರಿ. ಅಂದ್ರೆ ಈ ಸಮಾಜದ ಎಷ್ಟೇ ಅಡಿಪಾಯಗಳನ್ನು ಅಥವಾ ಅಡೆತಡೆಗಳನ್ನು ಆ, ತಡೆದು ಕೂಡ ತಾಯಿ ತನ್ ತನ್ನ ಮಕ್ಕಳನ್ನ ಹೇಗೆ ರಕ್ಷಿಸ್ತಾಳೆ ಅನ್ನೋದನ್ನ ಬಹಳ ಆ, ತುಂಬಾ ಚೆನ್ನಾಗಿ ಈ ಮೂವಿಯಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಜೊತೆಗೆ ಎಫ್ ಎಂ ರೇಡಿಯೋ, ಇವತ್ತು ಮಾಧ್ಯಮಗಳು ಬಂದಿರೋದು ಅಥವಾ ಮೊಬೈಲ್ ಕೈಯಲ್ಲಿರೋದ್ರಿಂದ ನಾವು ಎಫ್ ಎಂ ರೇಡಿಯೋನೇ ಮರ್ತ್ಬಿಟ್ಟಿದೀವಿ. ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೆ ಎಫ್ ಎಂ ರೇಡಿಯೋದಲ್ಲಿ. ನೀವು ನೋಡ್ತಿರ್ಬೋದು, ಒಬ್ರು ಆಂಕರ್ ಎಫ್ ಎಂ ರೇಡಿಯೋದಲ್ಲಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟರು.
ಆಂಕರ್ ಅಲ್ಲ, ಅವ್ರು original R J.
Yes, original R J. So ಅವರು ಎಫ್ ಎಂ ಅಲ್ಲೇ ಕೊಟ್ಟರು. ಯಾಕೆ ಎಫ್ ಎಂ ನಾನು ಹೇಳ್ತಿದ್ದೀನಿ ಅಂದ್ರೆ, ಯಾರೆಲ್ಲ ಎಫ್ ಎಂ ಕೇಳ್ತಿರ್ತೀರಿ ಅವ್ರಿಗೆ ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮ ಅನ್ನೋದು ಗೊತ್ತಿರುತ್ತೆ.
ಅಂದ್ರೆ ಇದೊಂದು ಸರ್ಕಾರದ್ದೇ, ಇವಾಗ ಏನ್ ನಾವು ನೋಡಿದ್ವಿ ಈ ತರದ್ದೇ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾನು ಜಿಲ್ಲಾ ಸಂಯೋಜಕನಾಗಿ ಕೆಲಸ ಮಾಡ್ತಿದ್ದೀನಿ. ನನ್ನ ಜೊತೆಗೆ ಇನ್ನೂ ನನ್ನ ಸಿಬ್ಬಂದಿ ವರ್ಗದವರು ಇದ್ದಾರೆ, ಅವ್ರು ಮಾತನಾಡ್ತಾರೆ. ವಿಶೇಷವಾಗಿ ಆ, ಇವತ್ತು ಶ್ರವಣ ದೋಷ ಅಂತ ಏನಿದೆ, ಸ್ಪೀಚ್ ಥೆರಪಿಸ್ಟ್ ಆಗಿರ್ಬೋದು, ಕೌನ್ಸಿಲಿಂಗ್ ಆಗಿರ್ಬೋದು, ಅದೆಲ್ಲರೂ ಕೂಡ ಸಿಬ್ಬಂದಿ ವರ್ಗದವರು ಇದ್ದಾರೆ. ಅವರು ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಜೊತೆಗೆ ಆ, ಹೆಂಗೆ ನಾವು ಮಾಧ್ಯಮದ ಮುಖಾಂತರ ಅವೇರ್ನೆಸ್ ಅಂದ್ರೆ ಅರಿವನ್ನು ಮೂಡಿಸ್ಬೇಕು ಸಮಾಜದಲ್ಲಿ ಅನ್ನೋದನ್ನ ಈ ಈ- ಇಲ್ಲಿ ನಾನು ತುಂಬಾ ಚೆನ್ನಾಗಿ ಕಲ್ತ್ಕೊಂಡೆ. ಅಂದ್ರೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಸಮಾಜಕ್ಕೆ ಅನ್ನೋದು. ಅದರ ಜೊತೆಗೆ ಏನೇ ಸಮಸ್ಯೆಗಳಿದ್ರೂ ಕೂಡ ಅದನ್ನ ಹೇಗೆ ಸಾಲ್ವ್ ಮಾಡಬೇಕು ಅಥವಾ ಅದನ್ನ ಹೇಗೆ ಎದುರಿಸಿ ನಿಂತ್ಕೊಳ್ಬೇಕು ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ಹೇಳ್ಕೊಟ್ಟಿದ್ದೀರಿ. ಅದರಲ್ಲಿ ಇನ್ನೊಂದು ಆ, ಬಹುಶಃ ಎಲ್ಲರೂ ಅಬ್ಸರ್ವ್ ಮಾಡಿರ್ತೀರಿ, ಒಂದು ಸುಭಾಷಿತ ಅಂತ ಏನೋ ಬರ್ದಿದ್ರು. ಅದರಲ್ಲಿ ಆ ಅವಕಾಶಗಳು ಎಲ್ರಿಗೂ ಸಿಗುತ್ತೆ, ಕಾಯಬೇಕಷ್ಟೇ ಅಂತ ಬರ್ದಿದ್ರು. ಬಹಳ ಅದ್ಭುತವಾಗಿತ್ತು. ಆ, ಹಾಗಾಗಿ ಮತ್ತೆ ಸ್ಪೀಚ್ ಡಿಸಾರ್ಡರ್ಸ್ಗಳು ತುಂಬಾನೇ ಚೆನ್ನಾಗಿ ಹೇಳ್ತಿದ್ದಾರೆ, ಹೇಳಿದ್ದಾರೆ. ಇನ್ನೂ ಸಾಕಷ್ಟು ವಿಷಯಗಳಿದೆ. ಮತ್ತೆ ನನ್ನ ಒಂದು ವಿಶ್ ಏನಂತ ಹೇಳಿದ್ರೆ, ಸರ್ಕಾರದ ಯೋಜನೆಗಳನ್ನ ಆ, ಕೊನೆಯ ಹಂತದಲ್ಲಿ ಬಹಳ ವಿತ್ ಮ್ಯೂಸಿಕ್ ರಿಲೇಟೆಡ್ ಆಗಿ ಆಡ್ ಮಾಡ್ತಾ ಹೋದ್ರಿ. ಬಹುಶಃ ಅದು ಇನ್ನೂ ಒಂದು ವಿತೌಟ್ ಮ್ಯೂಸಿಕ್ ಆಗಿ.
ಹೆಸರು ಮಾರುತಿ ಅಂತ. ನಾನು ಚಿಗಟೇರಿ ಜಿಲ್ಲಾ ಆಸ್ಪತ್ರೆಯ ಮನೋಸಾಮಾಜಿಕ ವಿಭಾಗದಲ್ಲಿ ಮನೋಸಾಮಾಜಿಕ ತಜ್ಞನಾಗಿ ಕಳೆದ ಹದಿನಾಲ್ಕು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ಮೂವಿ ಮಾತ್ರ ತುಂಬ ಎದೆ ಮುಟ್ಟಂಗೆ ಮಾತೆಯರು ಹಾಗೂ ನನ್ನ ಕೊಲೀಗ್ಸ್ಗಳು ಅತ್ತೆ ಬಿಟ್ಟರು ಮೂವಿಗೆ. ಸೊ ಇದರಲ್ಲಿ ಯಾರೆಲ್ಲ ತಮ್ಮ ತಮ್ಮ ಮಕ್ಕಳು ಕುಡಿತ ಚಟಕ್ಕೊಳಗಾಗಿದ್ದಾರೋ, ಗಾಂಜಾ ಚಟಕ್ಕೊಳಗಾಗಿದ್ದಾರೋ, ಯಾರೆಲ್ಲ ಬೀಡಿ ಸಿಗರೆಟ್ಗೆ ತಂಬಾಕಿಗೆ ಅಡಿಕ್ಷನ್ ಆಗಿದ್ದಾರೋ ಅಂಥವೆಲ್ಲ ನಮ್ಮ ಮಾನಸಿಕ ಆರೋಗ್ಯ ವಿಭಾಗಕ್ಕೆ ನೂರ ಇಪ್ಪತ್ತೆಂಟಕ್ಕೆ ನೇರವಾಗಿ ಕರ್ಕೊಂಬಂದರೆ ನಾವು ಅವರಿಗೆ ಆಪ್ತ ಸಮಾಲೋಚನೆ ಮಾಡಿ, ಮನೋವೈದ್ಯರ ತಂಡ ಇದೆ, ಸೈಕಾಲಜಿಸ್ಟ್ ಇದ್ದಾರೆ, ಅವರಿಗೆ first session second session counselling ಮಾಡ್ತೀವಿ, ಪ್ಲಸ್ ಅಡ್ಮಿಟು ಮಾಡ್ಕೋತೀವಿ. ನಮ್ಮಲ್ಲಿ ನಮ್ಮದೇ ಸಪ್ರೇಟಾಗಿ ವಾರ್ಡ್ ಇದೆ. ಇಂಥ ಡಿ ಅಡಿಕ್ಷನ್ ಇದ್ದಂಥ ಮಕ್ಕಳು ಸಹಿತವಾಗಿ ನಮ್ಮಲ್ಲಿ ಅಡ್ಮಿಟ್ ಮಾಡಿಕೊಂಡು ಅವರಿಗೆ ಟ್ರೀಟ್ಮೆಂಟ್ ಕೊಡೋ ದಾರಿನೂ ಸಹಿತವಾಗಿ ನಾವು ಮಾಡ್ತಾ ಇದ್ವಿ. ಸೊ ಈ ಮೂವಿ ನಾನು ಆಗಲೇ ಸರಿ ಹೇಳಿದೆ, ಟೂ ಹಂಡ್ರೆಡ್ ಎಲ್ಲ ಫೈವ್ ಹಂಡ್ರೆಡ್ ಡೇಸ್ ಓಡುತ್ತೆ ಅಂತ ಹೇಳಿದ್ದೀನಿ. ಇದೇ ಓಡೇ ಓಡುತ್ತೆ. ಆಮೇಲೆ ಸರ್ ದಯಮಾಡಿ ಇದನ್ನು ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಮೊದಲು ಆ ಇಲಾಖೆಗಳಿಗೆ ತೋರಿಸಿ. ಯಾಕಂದರೆ ಅವರೇ ತಮ್ಮದೇ ಆದಂಥ ಒತ್ತಡದಲ್ಲಿ ತಮ್ಮಲ್ಲಿ ಇದ್ದಂಥ ಮಕ್ಕಳನ್ನ ಎಲ್ಲಿಗೆ ಹೋಗಿ ತೋರಿಸ್ಬೇಕು ಅನ್ನೋ ಗೊಂದಲದಲ್ಲಿರ್ತಾರೆ ಅವರು. ಏ ಹೋಗಿ ಜಿಲ್ಲಾಸ್ಪತ್ರೆ ಹೋಗಿ ತೋರಿಸ್ಕೊಂಬಂದ್ಬಿಡು, ನನಗೆಲ್ಲ ಡಿ ಸಿ ಮೀಟಿಂಗ್ ಇದೆ, ನನಗೆಲ್ಲ ಶಿಕ್ಷಣ ಇಲಾಖೆ ಮೀಟಿಂಗ್ ಇದೆ, ಸಿ ಯು ಸಾಹೇಬರು ಬೈತಾರೆ. ಸೊ ತಂದೆ ದರ ಮೇಡಮ್ ಹೇಳಿದಂಗೆ ತಂದೆಯ ದರ ಇನ್ವಾಲ್ವ್ಮೆಂಟ್ ತುಂಬ ಇಲ್ಲಿ ಕಮ್ಮಿ ಇದೆ, ತಾಯಿ ದರ ಇನ್ವಾಲ್ವ್ಮೆಂಟ್ ಜಾಸ್ತಿ ಇದೆ.
ಇಷ್ಟೆಲ್ಲ ನಾನು ಇಷ್ಟಪಡ್ತೇನೆ. Thank you. ಒಂದೇ ಡಿಸಬಿಲಿಟಿನ ಒಂದು ಆಧಾರವಾಗಿ ಇಟ್ಕೊಂಡಿದ್ದೀರಾ. ಯೂಶಲಿ ಇರೋದು ಟ್ವೆಂಟಿ ಒನ್ ಡಿಸಬಿಲಿಟಿ ಟೈಪ್ಸ್. ಇದು ಒಂದು ಡಿಸಬಿಲಿಟಿ. ಇದು ಒಂದೇ ಡಿಸಬಿಲಿಟಿಯಲ್ಲಿ ನಾವು ಈ ಥರ ಹೃದಯವನ್ನು ಆ, ಕತ್ತಿಯಿಂದ ಕೊಯ್ಕೊಳ್ಳೋಷ್ಟು ಇದ್ದಾಗ, ನೋವಿದ್ದಾಗ, ಆ ಇನ್ನೂ ಇಪ್ಪತ್ತು ಡಿಸಬಿಲಿಟಿ ಯಾವ ಥರ ಇರ್ಬೋದು ಅಂತ ಇದನ್ನ ಮುಂದಿನ ದಿನಗಳಲ್ಲಿ ನಾವು part one, part two, part three chapter wise ನೋಡೋಣ.
ಎ ಡಿ ಎಚ್ ಡಿ ಇರ್ಬೋದು, ಆಟಿಸಮ್ ಇರ್ಬೋದು, down syndromes, ಇದ್ರ ಬಗ್ಗೆ movies ಕನ್ನಡದಲ್ಲಿ ಸಿಗೋದೇ ಇಲ್ಲ ಹುಡ್ಕಿದ್ರು.
ಹೌದು, ಇಂಡಿಯಾದಲ್ಲಿ ಇಲ್ಲ.
ನಮ್ಮ ಇಂಡಿಯನ್ ಮೂವೀಸಲ್ಲಿ ಎ ಡಿ ಎಚ್ ಡಿ ಬಗ್ಗೆ ಆಗಲಿ, ಆಟಿಸಮ್ ಬಗ್ಗೆ ಆಗಲಿ, ಡೌನ್ ಸಿಂಡ್ರೋಮ್ಗಳ ಬಗ್ಗೆ ಆಗಲಿ ಯಾವುದು ಗೊತ್ತೇ ಆಗಲ್ಲ. ಇಂಟೆಲೆಕ್ಚುಯಲ್ ಡಿಸಬಿಲಿಟೀಸ್ ಇರುತ್ತೆ. ಎಲ್ಲೋ ಒಂದ್ ಕಡೆ ಯಾವುದೋ ಮೂವಿಲಿ ಬುದ್ಧಿಮಾಂದ್ಯ ಅಷ್ಟೇ. ಬುದ್ಧಿಮಾಂದ್ಯ ಮಕ್ಕಳು ಬಿಟ್ಟು ಇನ್ನೂ ಬೇರೆ ಬೇರೆ ಡಿಸಾರ್ಡರ್ಸ್ ಎಷ್ಟಿರುತ್ತೆ ಅಂತ ಜನ ಗೊತ್ತೇ ಇಲ್ಲ. ಸೊ ಈ ಈ ಡಿಸಬಿಲಿಟಿ ಬಗ್ಗೆ ಹೆಂಗ್ ತೋರಿಸಿದೀರಾ ಹಂಗೆ ಅದೆಲ್ಲ ಕವರ್ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ. ಯಾಕಂದ್ರೆ ನಾವೇ ಸರ್ಚ್ ಮಾಡಬೇಕು ಅಂತ ನೋಡಿದ್ರು ಸಿಗೋದು ನೆಟ್ಫ್ಲಿಕ್ಸ್ ಅಲ್ಲಿ ಮಾತ್ರ, ಬೇರೆ ಕನ್ನಡ ಇಲ್ಲ ಅಲ್ಲಿ. ಬರೀ ಇಂಗ್ಲಿಷ್ ಮೂವೀಸ್ ಮಾತ್ರ ಅದನ್ನ ಇನ್ಕ್ಲೂಡ್ ಮಾಡಿದೆ. ನಮ್ಮ ಕನ್ನಡದಲ್ಲಿ ಒಂದು ಮೂವಿ ಹುಡ್ಕಿದ್ರು ಸಿಗಲ್ಲ. ಮೆಂಟಲ್ ಹೆಲ್ತ್ ಬಗ್ಗೆ ಅವೇರ್ನೆಸ್ ಕೂಡ ಬಹಳ ಕಡಿಮೆ. ಹಾಗಾಗಿ ಅರ್ಲಿ ಚೈಲ್ಡ್ಹುಡ್ ಅಲ್ಲಿ ಬರುವಂತ ಡಿಸಾರ್ಡರ್ಸ್ ನಾನು ನೀವು ಮೂವಿದಲ್ಲೆಲ್ಲ ತಂದ್ರೆ ಬಹಳ ಹೆಲ್ಪ್ ಆಗುತ್ತೆ ಎಲ್ಲರಿಗೆ.
ಖಂಡಿತ ಮ್ಯಾಮ್ ಹೇಳ್ದಾಗೆ ಇವಾಗ ನಮ್ದೊಂದು ಬ್ರೈನ್ ಹೆಲ್ತ್ ಅಂತ ಕಬಿ ಅಂತ ಏನ್ ಹೇಳಿದ್ನಲ್ಲ, ನಾನು ಈ ತರದ ವಿಷಯನೆಲ್ಲ ನಮ್ಮ ಟೀಮ್ ಜೊತೆ, ಅಂದ್ರೆ ನಮ್ಮ ನಿಮ್ಹಾನ್ಸ್ ತಂಡದ ಜೊತೆ, ಸರ್ಕಾರದವ್ರ ಜೊತೆ ಮಾತಾಡ್ಬೇಕು. ಯಾಕಂದ್ರೆ ನಮ್ಮಲ್ಲೂ ನಾಲ್ಕು ಕಾಯಿಲೆಗಳಿದೆ. ಸ್ಟ್ರೋಕ್ ಆದ್ರೆ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಫಸ್ಟ್ ಯೋಚನೆ ಮಾಡ್ತಾರೆ ಮನೇಲಿ, ಯಾರಿಗೆ ತೋರಿಸ್ಬೇಕು, ಚಿಕಿತ್ಸೆ ಕೊಡ್ಬೇಕು ಅಂತ. ಫಿಟ್ಸ್ ಬಂದ್ರೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ತಲೆನೋವು ಬಂದ್ರೆ ಏ ಡಾಕ್ಟರ್ ಹತ್ರ ಯಾಕೆ ಹೋಗ್ಬೇಕು, ಮನೆಗೆ ಟ್ಯಾಬ್ಲೆಟ್ಸ್ ತಗೊಂಡ್ ಬರೋಣ, ಮೆಡಿಕಲ್ ಸ್ಟೋರ್, ಇವ್ರಿವ್ರೇ ಡಾಕ್ಟರ್ ಆಗ್ಬಿಡ್ತಾರೆ.
ಮೆಡಿಕಲ್ ಸ್ಟೋರ್.
ಮತ್ತೆ ಇನ್ನೊಂದು, ಯಾರಿಗಾದ್ರೂ ಮರವಿನ ಕಾಯಿಲೆಗೆ ಬಂದ್ರೆ ಅರವತ್ತು ಕರಳು ಮಳ ಅರಳು ಮರಳು ಅವ್ರನ್ನ ಯಾಕೆ ತೋರಿಸ್ತೀರಿ ಅಂತ ಮನೇಲಿ ಇಟ್ಕೊಳ್ತಾರೆ. ನಮ್ಮ ನಾಲ್ಕು ಕಾಯಿಲೆಗಳಿಗೆ ನಾವ್ ಯಾಕೆ ಈ ತರದೊಂದು ಮೂವಿ ಮಾಡಬಾರ್ದು ಅಂತ ನಮ್ಗೆ, ಅ- ಅಂದ್ರೆ ನಮ್ಮ ತಂಡದ ವತಿಯಿಂದ, ನಮ್ಮ ಪ್ರೋಗ್ರಾಮ್ ವತಿಯಿಂದ ಯಾಕೆ ಮಾಡಬಾರ್ದು ಅನ್ನೋ ಒಂದು ಆಲೋಚನೆ ಕ್ರಿಯೇಟ್ ಆಯ್ತು. ನಿಜಕ್ಕೂ ಬಹಳ ಹೆಮ್ಮೆ ಅನ್ನಿಸ್ತಿದೆ ಸರ್. ಹಾಗಾಗಿ ಆ, ಎಷ್ಟು thanks ಹೇಳಿದ್ರು ಸಾಲದು.
ಖಂಡಿತ ಮುಂದಿನ ದಿನದಲ್ಲಿ ನೀವೇನೆಲ್ಲ ಹೇಳಿದ್ರಲ್ಲ, ಖಂಡಿತ ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಒಂದು ನನಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ.
ಖಂಡಿತ
ಶೋರ್,
ನೆಕ್ಸ್ಟ್ ಮೂವಿ ಆ ಥರ ಒಂದು ಪ್ಲಾನ್ ಮಾಡೋಣ ಖಂಡಿತ.
ಖಂಡಿತ. ನಿಮಗೆ ಸಹಾಯಕ್ಕೆ ನಾವು ಇದ್ದೇ ಇದ್ವಿ.
ನೀವು ನಮ್ ನಮ್ಮ ಕಬಿ ಕ್ಲಿನಿಕ್ ಇಂದ ಒಂದು ಮೂವಿ ಮಾಡ್ತೀವಿ ಅಂದ್ರೆ ನಾವು ನಿಮ್ಗೆ ಚಿರಋಣಿ ಆಗಿರ್ತೀವಿ ಸರ್.
ಚಿಕ್ಕದಾಗಿ ಜಿಲ್ಲಾ ಆಸ್ಪತ್ರೆ ಸಂಪರ್ಕ.
ಖಂಡಿತ ಖಂಡಿತ.
Thank you.
Sir, ಒಂದು ಟ್ರಿಪ್ಪು.
ನಾನು ಸ್ಪೀಚ್
ನಾನು ಸ್ಪೀಚ್ ಥೆರಪಿಸ್ಟ್, ಸಿ ಜಿ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಿದ್ದೀನಿ, ಬ್ರೈನ್ ಹೆಲ್ತ್ ಕ್ಲಿನಿಕಲ್ಲಿ. ಸೊ I think ಇದು ಒಂದು ವೆಲ್ ರಿಸರ್ಚ್ ಮೂವಿ ಅಂತ ಹೇಳ್ಬೋದು. ಎಲ್ಲ ಆಸ್ಪೆಕ್ಟ್ಸ್, ಚಿಕ್ಕವಳಿಂದನೂ ದೊಡ್ಡ ದೊಡ್ಡಾದ್ಮೇಲೆ, ಸರ್ಜರಿ ಆದಮೇಲೆ, ರಿಹ್ಯಾಬಿಲಿಟೇಷನು, ಸ ಥೆರಪಿ, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಒಂದು ಎಫರ್ಟ್ ಮಾಡಿ ಇದು ಮೂವಿಯನ್ನು ಇವ್ರು ಪ್ರೊಡ್ಯೂಸ್ ಮಾಡಿದ್ದಾರೆ, ರಿಲೀಸ್ ಮಾಡಿದ್ದಾರೆ. I think ಇದ್ರ ಜೊತೆಗೆ ಅದ್ರ like not just hearing impairment ಒಂದು ಮೆಡಿಕಲ್ ಕಂಡೀಷನ್ ಅಂತ ಅಲ್ಲ, ತುಂಬಾನೇ ಬೇರೆ information like family dynamics, addiction, it's like youth ಅಲ್ಲಿ ಈಗ ಕೆಳಗೆ ಏನು ಇಶ್ಯೂಸ್ ನಡೀತಾ ಇದೆ, ಸೊಸೈಟಲ್ ಇಶ್ಯೂಸ್ ತುಂಬ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ. I think we have to keep up this work and.
ಅಷ್ಟೇ.
ದಾವಣಗೆರೆ ರುದ್ರಮುನಿ ಅಂತ, ನಾನು ದಾವಣಗೆರೆ ಗಾಂಧಿ ಭವನದ ಸ್ವಯಂ ಸೇವಕ. ನಮ್ಮ ಫಕೀರ್ ಗೌಡರು ಹತ್ತು ಗಂಟೆಗೆ ದಯಮಾಡಿ ಮಿಸ್ ಮಾಡ್ದಂಗೆ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ತಂದರು. ಅವ್ರು ಅಕಸ್ಮಾತ್ ಫೋನ್ ಮಾಡಲಿಲ್ಲ ಅಂತಂದರೆ ನನಗೆ ದೊಡ್ಡ ಲಾಸ್ ಆಗ್ತಿತ್ತು ಅಂತ ನಾನು ಭಾಳ ಪ್ರಮಾಣಪೂರ್ವಕವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇದು ಪ್ರತಿಯೊಂದು ಪಾಯಿಂಟು ಪ್ರತಿಯೊಬ್ಬ ಪಾತ್ರಧಾರಿಗಳ ಜೊತೆ ಭಾಳ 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 ಪರಿಣಾಮಕಾರಿಯಾಗಿ ಪಾತ್ರನ ನಿಭಾಯಿಸಿದ್ದಾರೆ. ನನಗೂ ಸಹಿತ ಕಣ್ಣಾಗೆ ಅಲ್ಲಿ ಒಳ್ಳೆ ನೀರು ಬಂತು. ಮತ್ತು ಈ ಥರ ವಿಚಾರಧಾರೆಗಳನ್ನ, ವಾಸ್ತವ ವಿಚಾರಗಳನ್ನ ಜನರಿಗೆ ಮುಟ್ಸೋಂಥ ಮಹತ್ತರ ಕೆಲಸನ ನಮ್ಮ ನಿರ್ಮಾಪಕ ರಮೇಶ್ ಅವರು ಮಾಡಿದ್ದಾರೆ. ಮತ್ತು ಇದು ಕೇವಲ ಯಾ ಇಡೀ ರಾಜ್ಯ ಮಟ್ಟದಲ್ಲಿ ಇದು ಎಲ್ಲ ಶಾಲೆಗಳಿಗೆ, ಕಾಲೇಜುಗಳಿಗೆ, ಹಳ್ಳಿಗಳಿಗೆ ಹೋಗೋಂಥ ಕೆಲಸ ಸರ್ಕಾರದ ವತಿಯಿಂದ ಆಗಬೇಕು. ನಾವು ಸಹಿತ ನಾವು ದಾವಣಗೆರೆ ಜಿಲ್ಲಾಡಳಿತದ ಪ್ರತಿನಿಧಿಯಾಗಿ ಅಲ್ಲಿ ಕೆಲಸ ಮಾಡ್ತೀವಿ. ನಮ್ಮ ದಾವಣಗೆರೆ ಜಿಲ್ಲೆ ಒಳಗಡೆ ಗಾಂಧಿ ಭವನದ ಪರವಾಗಿ ಮಿನಿಸ್ಟ್ರಿಗಾಗಲಿ, ಡಿ ಸಿಗಾಗಲಿ ಯಾವ ರೀತಿ ಸಲಹೆ ಸಹಕಾರ ಬೇಕು ಅನ್ನೋದು ನಾವು ವಾಲಂಟಿಯರಾಗಿ ಟೀಮ್ ಆಗಿ ಇದಕ್ಕೆ ಬೆಂಬಲವಾಗಿ ನಿಲ್ತೀವಿ. ಮ- Davanagere Bharat Sevadal, scout and guides, N C C ಮತ್ತು ಎನ್ ಎಸ್ ಎಸ್ ಎಲ್ಲ ಜಿಲ್ಲೆ ಒಳಗಡೆ ಇದೆ ಮತ್ತು ರಾಜ್ಯ ಒಳಗಡೆ ಇದೆ. ಇದು ಒಟ್ಟಾರೆ ಇಡೀ ರಾಜ್ಯ ತುಂಬ ಪ್ರತಿಯೊಬ್ಬರ ಮನೆ ಮನೆಗೆ ಮುಟ್ಟಿದ್ರೆ ಇದೊಂದು ದೊಡ್ಡ ಸಾಮಾಜಿಕ ಬದಲಾವಣೆ ಅಂತ ಅನ್ನೋದನ್ನ ಹೇಳ್ತಾ, ನಾವು ಬರೀ ಮಾತಾಡಲ್ಲ, ಆಡದೆ ಮಾಡುವನು ರೂಢಿಯೊಳಗೆ ಉತ್ತಮನು, ಆಡಿ ಮಾಡುವನು ಮಧ್ಯಮನು, ಅಧಮತ ನಾಡಿ ಮಾಡೋ ಸರ್ವಜ್ಞ ಅಂತ ಅನ್ನಂಗೆ ನಿಮ್ಮೆಲ್ಲ ನೋವು ನಲಿವುಳಿನ ಜೊತೆಗೆ ಆ, ನಾನು ಇರ್ತಿ ನಾವು ಸಹಿತ ಇರ್ತೀವಿ ಅಂತ ಹೇಳ್ಬಿಟ್ಟು ನನಗೆ ಯಾವಾಗಲೂ ಒಂದು ಅನ್ಸ್ತಾ ಇರ್ತತಿ, ಕಣ್ಣಿದ್ದು ಕುರುಡ್ರು, ಕಿವಿದ್ದು ಕಿವುಡ್ರು, ಬಾಯಿದ್ದು ಮೂಕರು ಅಂತಂತ ಅನ್ನೋ ಜನರ ಕೂಗನ್ನ ನೀವಿಲ್ಲಿ ತೋರಿಸಿದ್ದೀರಿ. ಮತ್ತೆ ನಮ್ಮ ಆ, ಕಿವುಡಿಯ ಪುಟ್ಟಿ ಹುಡುಗಿ ಆ, ಸ್ವಾಭಿಮಾನದಿಂದ ನಾನು ನನ್ನ ದುಡ್ಡಿನಲ್ಲಿ ನಾನು ಆಪರೇಷನ್ ಮಾಡಿಸ್ಕೊಂತಾನೆ ಅಂತ ಅನ್ನೋ ಮಾತು ಹೇಳ್ತಲ್ಲ, ಅದು ಭಾಳ ದೊಡ್ಡ ಸ್ವಾಭಿಮಾನದ ಮಾತು ಅಂತೇಳಿ ಆ, ನನಗೆ ಈ ಸಂದರ್ಭದಲ್ಲಿ ಇಷ್ಟು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ. ನಿಮ್ಮೆಲ್ಲ ನೋವಿನ ಜೊತೆಗೆ ನಾವಿರ್ತೀವಿ, ನಲಿವು ಎಲ್ಲರಿಗಿರಲಿ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ.
ಎಡಗಡೆ ಎಕ್ಕಡ, ಬಲಗಡೆ ಎನ್ನಡ, ನಡುವೆ ರಮೇಶ್ ಸರ್ ಅವರ ಶ್ರೀ ಕನ್ನಡ ಅನ್ನೋ ಮಾತನ್ನ ನೆನೀತಾ ರಮೇಶ್ ಸರ್ ಆ ಒಂದು ಅದ್ಭುತವಾಗಿ ಒಂದು ಕ್ವಚಿತ ರೀತಿಯಲ್ಲಿ ಸಮಾಜವಾದ ಕಣ್ಣನ್ನು ತೆರೆಸ್ತಕ್ಕಂಥ ವ್ಯವಸ್ಥೆನ ನಮ್ಮ ರಮೇಶ್ ಸರ್ ಮಾಡ್ತಾ ಇದ್ರೆ ಬಹಳ ಖುಷಿ ಆಯ್ತು. ಅಲ್ಲಿ ಬರ್ತಕ್ಕಂಥ ಒಂದು ಆ ಕರುಳು ಬಳ್ಳಿ ವ್ಯವಸ್ಥೆನ ಯಾವ ರೀತಿಯನ್ನು ಸುತ್ತಕಂತ ಬಂದವ್ರೆ ಅಂದ್ರ ಆ ಆ ತಾಯಿಯ ಗರ್ಭದೊಳಗೆ ಯಾವ ರೀತಿ ಆ ಮಗುವಿನ ಕರುಳನ್ನು ಸುತ್ತಿರುತ್ತೋ ಆ ರೀತಿಯಾಗಿ ತಾಯಿ ಬಿಡಿಸ್ಕಂತ ಬಿಡಿಸ್ಕಂತ ಬಂದು ಒಂದು ವ್ಯವಸ್ಥಿತವಾಗಿ ತಕೊಂಡ್ಬಂದ್ರು. ಅಲ್ಲಿ ಮುಖ್ಯವಾಗಿ ಅಲ್ಲಿ ಒಂದು ಪಾತ್ರ ಬರುತ್ತೆ, ಶಿಕ್ಷಕಿ. ಪಾಲಕರು ಕಲಿಸೋದು ಮನೆ ತನಕ, ಆದ್ರೆ ಶಿಕ್ಷಕಿ ಕಲಿಸೋದು ಕೊನೆ ತನಕ ಅನ್ನೋ ಮಾತನ್ನ ನೆನೆ ಹೇಳ್ತಾ ಅದ್ಭುತವಾಗಿ ಅಲ್ಲಿ ಶಿಕ್ಷಕಿ ಪಾತ್ರ ಮೂಡಿ ಬಂದಿದೆ. ಅದ್ರ ಜೊತೆಗೆ ಆ ಒಬ್ಬ ಪೋ- ಆ ಪಾಲಕರು ಅವ್ರ ಮಕ್ಕಳನ್ನ ಯಾವ ರೀತಿ ನೋಡ್ಕೊಂಡ್ಬರ್ಬೇಕು, ಆ ಯಾವ ರೀತಿ ಸಮಾಜ ಸ್ಥಾನಮಾನ ಕೊಡ್ಬೇಕು. ಮತ್ತೆ ಅಲ್ಲಿ ಹೇಳ್ತಾಳೆ ಅವ ಅವನು ಯಾರು ಆ ಆ ಯಜಮಾನ ಬರ್ತಾನೆ, ಅವು ಹೆಣ್ಮಗಳು ಅನ್ನೋದು ಒಂದು ಶಾಪ ಅಂತ ಹೇಳ್ತಾರೆ. ಆದ್ರೆ ಆ ಹೆಣ್ಮಗಳೇ ಅವರ ಹೆಂಡತಿ ದುಗ್ಗಮ್ಮ, ಹೆಣ್ಮಗಳು ಅನ್ನೋದು ಒಂದು ಶಾಪ ಅಲ್ಲ, ಅದು ಒಂದು ವರ ಅಂತ ಹೇಳಿ ಅದ್ಭುತವಾಗಿ ತಿಳಿಸ್ಕೊಡ್ತಾನೆ. ಅದು ಒಂದು ಮುಖ್ಯವಾದದ್ದು. ಇನ್ನೊಂದು, ಕೇವಲ ಇದು ಆ ಶ- ಶ್ರವಣ ಸಮಸ್ಯೆ ಒಂದು ಒಳಗೊಂಡಿಲ್ಲ, ಇಡೀ ಒಂದು ಸಮಾಜದ ಸರ್ವನ್ನೇ ಒಬ್ಬ ತಾಯಿ ಆದವಳು ಹಂತ ಹಂತವಾಗಿ ಯಾವ ರೀತಿ ಮಗನ ಪೋಷಣೆ ಪಾಲನೆ ಮಾಡ್ಬೇಕು, ಯಾವ ರೀತಿ ಸಮಾಧಾನದಿಂದ ಅಲ್ಲಿ ದುಗ್ಗಮ್ಮ ಎಷ್ಟು ಸಮಾಧಾನದಾಗಿ ತನ್ನ ಮಗಳನ್ನ ಮಗಳನ್ನಾಗಿರ್ಬೋದು ಮತ್ತೆ ಆ ಒಂದು ಮಗನಾಗಿರ್ಬೋದು, ಮಗನೂ ತಿರಸ್ಕರಿಸಲ್ಲ, ಗಂಡನೂ ತಿರಸ್ಕರಿಸಲ್ಲ, ಒಂದು ಒಳಗೊಳ್ಳುವಿಕೆ ಪಾತ್ರ ಬಹುಮುಖ್ಯವಾದದ್ದು. ಅದು ಈ ಒಂದು ಅವನಲ್ಲ ಇವನ ಅಭಿಮಾನಿ ಅನ್ನೋದೈತಲ್ಲ, ಒಂದು ಒಂದು ಕ್ವಚಿತ್ತತೆಯನ್ನು ತಂದುಕೊಟ್ಟಿದೆ. ಇದು ಒಂದು ಅದ್ಭುತವಾಗಿ ಮೂಡಿ ಬಂದಿದೆ. ಆ ರಮೇಶ್ ಸರ್ ಅದ್ಭುತವಾಗಿ ತಿಳಿಸ್ಕೊಟ್ಟಿರಿ, ನಾವು ಕೂಡ ನಿಮ್ ಜೊತೆ ಇರ್ತೇವೆ. ನಮ್ಮ ರುದ್ರಮುನಿ ಸರ್ ಹೇಳ್ದಂಗೆ ನಾವು ಕೂಡ ಹೆಗಲಿಗೆ ಹೆಗಲು ಕೊಟ್ಟು ಇಡೀ ಬೆ- ಕೇವಲ ದಾವಣಗೆರೆ ಅಲ್ಲ, ಅಖಂಡ ಕರ್ನಾಟಕಕ್ಕೆ ಇದನ್ನು ತೋರಿಸಿ, ಆ ಈ ಸಿನಿಮಾವನ್ನು ತೋರಿಸಿ ಎಲ್ಲರಿಗೂ ಕೂಡ ಒಂದು ಆ ವಿಶೇಷವಾಗಿ ಇಂಥ ವಿಕಲಚೇತನ ಆಗಿರ್ಬೋದು, ಮತ್ತೆ ಯಾವುದೇ ಒಂದು ಈ ಸರ್ ಹೇಳಿದ್ರು ಹನ್ನೊಂದು ಹನ್ನೆರಡು ನಮ್ಮಿ ವಿಧಗಳು ಅದಾವು ಈ ಸಮಸ್ಯೆಗಳು ಅಂತೇಳಿ. ಮೊದಲನೇದಾಗಿ ಚೊಚ್ಚಲ ಕೂಸು ಅಂದ್ರೆ ಇದು ನಿಮ್ಮ ಮೊದಲ ಸಿನಿಮಾ ಅಂತ ಹೇಳಿ ಖುಷಿ ಪಡ್ತೇನೆ ಸರ್. ಧನ್ಯವಾದಗಳು ಸರ್.